ಯೋಗವು ಮನುಷ್ಯನ ದೇಹಕ್ಕೆ ಅತಿ ಅವಶ್ಯ ಆಚಾರ್ಯ. ಯಾದಗಿರಿ ಜಿಲ್ಲೆ ಶಹಾಪುರ ತಾಲೂಕಿನ ಶಾರದಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶ್ರೀ ಶಂಕರಪ್ಪ ವಿ ಆಚಾರ್ಯ ಚಾರಿಟೇಬಲ್ ಟ್ರಸ್ಟ್ ಇವರು ವತಿಯಿಂದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯು ದಿನಾಂಕ ಇಪ್ಪತ್ತೆರಡು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರ ಶನಿವಾರರಂದು ಆಯೋಜಿಸಲಾಗಿತ್ತು. ಖ್ಯಾತ ಯೋಗ ಶಿಕ್ಷಕರಾದ ರಾಘವೇಂದ್ರ ಪತ್ತಾರ್ ಶಹಾಪುರ್ ಇವರು ಶಾಲಾ ಮಕ್ಕಳಿಗೆ ಯೋಗ ಅಭ್ಯಾಸ ಮಾಡಿಸಿದರು. ನಂತರ ಕಾರ್ಯಕ್ರಮದಲ್ಲಿ ಶಂಕರಪ್ಪ ವಿ ಆಚಾರ್ಯ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಸಂತೋಷ್ ಎಂ ಆಚಾರ್ಯ ಶಾರದಹಳ್ಳಿಯವರು ಮಾತನಾಡಿ, ಯೋಗವು ಮನುಷ್ಯನಿಗೆ ಅತಿ ಅವಶ್ಯವೆಂದರು. ನಂತರ ಶಾಲೆಯ ಮುಖ್ಯ ಗುರುಗಳು ಮಾತನಾಡಿ, ಯೋಗವು ನಿಮ್ಮ ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಳ್ಳಿ ಎಂದು ಮಕ್ಕಳಿಗೆ ಸೂಚಿಸಿದರು. ನಂತರ ಯೋಗ ಶಿಕ್ಷಕರು ಮಾತನಾಡಿ, ದಿನನಿತ್ಯ ಯೋಗ ಮಾಡುವುದರಿಂದ ಶರೀರಕ್ಕಾಗುವ ಲಾಭಗಳು ಕುರಿತು ತಿಳಿಸಿ ಕಾರ್ಯಕ್ರಮವನ್ನು ಆಯೋಜಿಸಿದ ಸಂತೋಷ್ ಎಂ ಆಚಾರ್ಯ ಶಾರದಹಳ್ಳಿಯವರಿಗೆ ಹಾಗೂ ಶಾಲಾ ಮುಖ್ಯ ಗುರುಗಳಿಗೆ ಸಸಿ ನೀಡಿ ಸನ್ಮಾನಿಸಿ ಗೌರವಿಸಿದರು. ಶಂಕರಪ್ಪ ವಿ ಆಚಾರ್ಯ ಚಾರಿಟೇಬಲ್ ಟ್ರಸ್ಟ್ನ ವತಿಯಿಂದ ಯೋಗ ಶಿಕ್ಷಕರಿಗೆ ಸನ್ಮಾನಿಸಿ ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯ ಗುರುಗಳಾದ ಷಣ್ಮುಖಯ್ಯ ಹಿರೇಮಠ್, ಎಸ್ಡಿಎಂಸಿ ಅಧ್ಯಕ್ಷರಾದ ಶಿವಪ್ಪ ಸಗರ್, ಶಿಕ್ಷಕಿ ಅನುರಾಧ ಅದ್ವಾನಿ, ಶಿಕ್ಷಕಿ ಪ್ರಭಾವತಿ ಮೆನ್ಷನ್ಗಿನಿ, ಶಿಕ್ಷಕಿ ಭಾರತಿ, ಶಿಕ್ಷಕಿ ಸೌಭಾಗ್ಯ, ಅತಿಥಿ ಶಿಕ್ಷಕಿ ರೇಣುಕಾ, ಅತಿಥಿ ಶಿಕ್ಷಕ ದೇವೇಂದ್ರಪ್ಪ, ಶಾಲೆಯ ವಿದ್ಯಾರ್ಥಿಗಳು ಹಾಗೂ ಶಾಲೆಯ ಹಳೆಯ ವಿದ್ಯಾರ್ಥಿಗಳು ಉಪಸ್ಥಿತಿ ಇದ್ದರು. ವರದಿ ನದೀಂ ನಾಯ್ಕವಾಡಿ.
ಏಳನೇ ತ ನನ್ನ ಹೆಸರು ದೀಪ. ನಾನಿಂದು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಶಾರದಹಳ್ಳಿ. ನಾನು ಇಂದು ಯೋಗ ದಿನಾಚರಣೆಯ ಕುರಿತು ಮಾತನಾಡಲು ಬಯಸುತ್ತೇನೆ. ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಇಪ್ಪತ್ತೊಂದು ಜೂನರಂದು ಆಚರಿಸಲಾಗುತ್ತದೆ. ಮೊದಲು ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಇಪ್ಪತ್ತೊಂದು ಜೂನ್ ಎರಡು ಸಾವಿರದ ಹದಿನೈದರಂದು ಆಚರಿಸಲಾಗುತ್ತಿತ್ತು. ಈ ದಿನವನ್ನು ಭಾರತ ಹಬ್ಬವಾಗಿ ಆಚರಿಸಲಾಗುತ್ತದೆ.
ಬಟ್ ಇದು ಸುಮ್ಮ ಚೆನ್ನಾಗಾಯಿತು. ಆಮೇಲೆ ದೇಹಕ್ಕೆ ತುಂಬ ಒಳ್ಳೆಯದು. ಯೋಗ ಮಾಡೋದ್ರಿಂದ ಎಲ್ಲ ಒಳ್ಳೆಯದಾಗುತ್ತೆ. ಆಮೇಲೆ ಎಲ್ಲ ಥರದ ಫಿಟ್ನೆಸ್ ಇರ್ತಾರೆ ಅಂತ ಹೇಳ್ತಾರೆ.
ಚಪ್ಪಾಳೆ ತಟ್ಟಿ.
ಸಂಖ್ಯೆಯಲ್ಲಿ ಹಳೆಯ ವಿದ್ಯಾರ್ಥಿಗಳು ಬಂದು ಈ ಯೋಗ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ನಿಜವಾಗಿಯೂ ಈ ನಾಲ್ಕು ವರ್ಷದ ಅವಧಿಯಲ್ಲಿ ಇಷ್ಟು ಬೃಹತ್ ಮಟ್ಟದಲ್ಲಿ ಸಂಖ್ಯೆ ಬಂದು ಈ ಯೋಗ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಕ್ಕಳಿಗೆ ಮತ್ತು ತಾವು ಸಹ ಆ ಯೋಗವನ್ನು ಅನುಭವಿಸಿ ಮುಂದಿನ ದಿನಮಾನಗಳಲ್ಲಿ ಈ ಬೃಹತ್ ಪ್ರಮಾಣದಲ್ಲಿ ಈ ಶಾರದಹಳ್ಳಿ ಗ್ರಾಮದಲ್ಲಿ ಯೋಗ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವ ಆಸೆಯನ್ನು ಇಟ್ಟುಕೊಂಡು ಬಂದಿದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಮುಂದೊಂದು ದಿನ ಈ ಶಾರದಹಳ್ಳಿ ಗ್ರಾಮದಲ್ಲಿ ಯೋಗ ಕಾರ್ಯಕ್ರಮವನ್ನು ಹಳೆ ವಿದ್ಯಾರ್ಥಿಗಳು ಕೈಗೊಳ್ಳಬೇಕು ಅಂತಕ್ಕಂಥ ಅವರಲ್ಲಿ ಕಳಕಳಿಯಿಂದ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಇದು ಕೇವಲ ವಿದ್ಯಾರ್ಥಿ, ಇಂದಿನ ನಾಗರಿಕರು ಮುಂದಿನ ಬೃಹತ್ ಒಂದು ಭಾರತ ದೇಶದ ಭವ್ಯ ಪ್ರಜೆಗಳಾಗಿ ಸದೃಢ ದೇಹ, ಸದೃಢ ಕಾಯ ಹೊಂದಿರತಕ್ಕಂಥ, ಸದೃಢ ಮನಸ್ಸನ್ನು ಹೊಂದಿರತಕ್ಕಂಥ ಮಕ್ಕಳು. ಆ ಸದೃಢ ದೇಹ ಮತ್ತು ಮನಸ್ಸನ್ನು ಹೊಂದಬೇಕಾದ್ರೆ ಯೋಗ ಬಹಳ ಅವಶ್ಯವಾಗಿ ಇರಲೇಬೇಕು. ಯೋಗವನ್ನು ನಾವು ದಿನನಿತ್ಯವನ್ನು ಸುಮಾರು ಇಪ್ಪತ್ತು ನಿಮಿಷ ಅದಕ್ಕಾಗಿ ಮೀಸಲಾಗಿಟ್ಟಿದ್ದಾರೆ. ಇಡೀ ನಮ್ಮ ಒಂದು ಶರೀರ ಮತ್ತು ನಮ್ಮ ದೇಹ, ನಮ್ಮ ಮನಸ್ಸು ಆರೋಗ್ಯವಾಗಿ ಪ್ರಫುಲ್ಲವಾಗಿ ಇರಕ್ಕೆ ಸಾಧ್ಯ ಆಗುತ್ತೆ. ಜೊತೆಗೆ ಮಕ್ಕಳು ಸಹ ಒಂದು ಈ ಯೋಗವನ್ನು ಪ್ರತಿನಿತ್ಯ ಮಾಡುವುದರಿಂದ ಅವರಲ್ಲಿ ಒಂದು ಏಕಾಗ್ರತೆ ಮತ್ತು ಓದುವ ಅಭ್ಯಾಸ, ಅದೇ ರೀತಿ ಒಳ್ಳೆಯ ಒಂದು ನಡತೆ, ಒಳ್ಳೆಯ ಸಂಸ್ಕಾರವನ್ನು ಹೊಂದತಕ್ಕಂಥ ಒಂದು ಕಾರ್ಯವನ್ನು ಹಳೆಯ ವಿದ್ಯಾರ್ಥಿಗಳು ಈ ಒಂದು ಒಂದು ಶಾರದಹಳ್ಳಿ ಗ್ರಾಮದಲ್ಲಿ ಮಾಡಿದ ಹಾಗೆ ಆಗುತ್ತದೆ ಅಂತಕ್ಕಂಥ ಅನಿಸಿಕೆ. ಆದ್ದರಿಂದ ಈ ಕೆಟ್ಟ ಚಟಗಳಿಂದ ದೂರ ಮಾಡುವ ಶಕ್ತಿ ಯುವಕರಲ್ಲಿದೆ. ಯುವಕರು ಮನಸ್ಸು ಮಾಡಿದರೆ ಏನನ್ನಾದ್ರೂ ಬದಲಾವಣೆ ಮಾಡಬಹುದು. ಅದಕ್ಕಾಗಿ ಸ್ವಾಮಿ ವಿವೇಕಾನಂದರು ಯುವಕರ ಯುವಕರಿಗೆ ಹೆಚ್ಚು ಪ್ರೋತ್ಸಾಹ ನೀಡಿದ್ದಾರೆ. ಯುವಕರನ್ನು ಎದ್ದೆ ನೀವು ಯುವಕರು ಮುಂದೆ ಬಂದ್ರೆ ಇಡೀ ದೇಶವೇ, ಇಡೀ ನಾಡೇ, ಇಡೀ ಪ್ರಪಂಚವೇ ಬದಲಾಗುತ್ತೆ. ಅದಕ್ಕಾಗಿ ನಾವು ಮನಸ್ಸು ಮಾಡಿದ್ರೆ ಈ ಶಾರದಹಳ್ಳಿ ಗ್ರಾಮವನ್ನು ಬದಲಾವಣೆ ಮಾಡುವ ಶಕ್ತಿ ಯುವಕರಲ್ಲಿದೆ. ನಿಜವಾಗಿ ಒಳ್ಳೆಯ ಮನಸ್ಸುಗಳಿಂದ, ಒಳ್ಳೆಯ ಮನೋ ಮನೋಭಾವನೆಯಿಂದ ನೀವು ಕಾರ್ಯವನ್ನು ಕೈಗೊಂಡಿದ್ದಾರೆ. ನಿಜವಾಗಿಯೂ ಶಾರದಹಳ್ಳಿ ಗ್ರಾಮ, ಶಾರದಹಳ್ಳಿ ಶಾಲೆ ಅಲ್ಲ, ಶಾರದಹಳ್ಳಿ ಗ್ರಾಮವೇ ಮಾದರಿಯ ಗ್ರಾಮವನ್ನಾಗಿ ಮಾಡ್ತಕ್ಕಂತ ಒಂದು ಶಕ್ತಿ ಯುವಕರಲ್ಲಿದೆ. ಆ ಕೆಲಸವನ್ನು ನೀವು ಮುಂದಿನ ದಿನಮಾನಗಳಲ್ಲಿ ಮಾಡುತ್ತೀರಿ ಅಂತಕ್ಕಂತ ಒಂದು ಮನೋಭಾವನೆಯನ್ನು ನಾನು ಹೊಂದಿದ್ದೇನೆ. ನಿಜವಾಗಿಯೂ ಈ ಒಂದು ಈ ಇವತ್ತು ಬಂದಿದ್ದು ಬಹಳ ಖುಷಿ ಅನಿಸ್ತದೆ. ಇದೇ ರೀತಿ ನಿಮ್ಮ ಕಾರ್ಯ, ನಿಮ್ಮ ಮನಸ್ಸುಗಳು ಶಾಲೆ ಹತ್ತಿರ ಬಂದು ಈ ರೀತಿ ಒಗ್ಗಟ್ಟಿನಿಂದ ನಾವು ಕೆಲಸವನ್ನು ಮಾಡುವ ನಿಟ್ಟಿನಲ್ಲಿ ಪ್ರಯತ್ನ ಮಾಡೋಣ. ಇವತ್ತು ನಮ್ಮ ಶಾಲೆಗೆ ಸತತವಾಗಿ ಅವರು ಎಷ್ಟು ನಮ್ಮ ಶಾರದಹಳ್ಳಿ ಗ್ರಾಮದಲ್ಲಿ ಎಷ್ಟು ಪ್ರೀತಿ ಇಟ್ಟಿದ್ದಾರೆ ಅಂದ್ರೆ, ನಿಜವಾಗಿ ರಾಘವೇಂದ್ರ ಸರ್ ಅವರು ಬಹಳ, ನಾನು ಸುಮಾರು ನಾಲ್ಕು ವರ್ಷ ಆಯ್ತು, ನಾಲ್ಕು ವರ್ಷ ಒಂದು ಕರೆ ಮಾಡಿದಾಗ ನಿಸ್ವಾರ್ಥ ಸೇವೆಯಿಂದ ಫಲಾಪೇಕ್ಷೆ ಇಲ್ಲದೆ ಸೇವೆ ಸೇವೆಗಾಗಿ ಬಾಳು ಎಂಬತಕ್ಕಂತ ಒಂದು ರೀತಿಯಲ್ಲಿ ತಮ್ಮ ಸೇವಾ ಮನೋಭಾವನೆಯಿಂದ ಹಲವಾರು ಕೆಲಸಗಳ ಮಧ್ಯದಲ್ಲಿ ನಮ್ಮ ಶಾಲೆಗೆ ಬಂದು ಮಕ್ಕಳಿಗೆ ಯೋಗವನ್ನು ಕಲಿಸಿಕೊಡ್ತಕ್ಕದ್ದು ನಮ್ಮೆಲ್ಲರ ಭಾಗ್ಯ, ನಮ್ಮೆಲ್ಲರ ಪುಣ್ಯ. ಈ ರೀತಿ ಅಂತ ಮಹಾನ್ ವ್ಯಕ್ತಿಗೆ ದೇವರು ಒಂದು ಒಳ್ಳೆಯ ಆಯುಷ್ಯ, ಆರೋಗ್ಯ, ಸಂಪತ್ತು ಕೊಟ್ಟು ಆ ಭಗವಾನ್ ಕಾಪಾಡಲಿ ಅಂತಕ್ಕಂತ ಆ ಭಗವಾನೆಲ್ಲ ಬೇಡಿಕೊಳ್ತೇನೆ. ಇದೇ ರೀತಿ ಸೇವೆ ಮನೋಭಾವನೆ ಇನ್ನೂ ಹೆಚ್ಚು ಹೆಚ್ಚು ಆಗಲಿ. ಇಂಥ ಸೇವಕರು ಭಾರತದಲ್ಲಿ ಮತ್ತು ನಮ್ಮನ್ನು ಕನ್ನಡ ನಾಡಿನಲ್ಲಿ ಹೆಚ್ಚಾಗಿ ಹುಟ್ಟಲಿ. ಈ ದೇಶದ ಅಭಿವೃದ್ಧಿಗೆ ಅಂತ ಒಂದು ಆ ವ್ಯಕ್ತಿಗಳ ಸಹಾಯ ಬಹಳ ಅವಶ್ಯತೆ. ಇಂದು ಬೃಹತ್ವಾದಂತ ರಾಷ್ಟ್ರದಲ್ಲಿ ಈ ಒಂದು ಕೇವಲ ನಮ್ಮ ದೇಶದಲ್ಲಷ್ಟೇ ಅಲ್ಲ, ಒಂದು ನೂರ ತೊಂಬತ್ತೇಳು ರಾಷ್ಟ್ರಗಳು ಯೋಗವನ್ನು ಆಚರಣೆ ಮಾಡ್ತಕ್ಕಂಥ ಒಂದು ಸುಯೋಗ ಅದು ಮಾಡಿರ್ತಕ್ಕಂಥ ಕೀರ್ತಿ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಸಲ್ತಾ ಇದೆ. ಅವರು ಒಂದು ವೇಳೆ ಮನಸ್ಸು ಮಾಡಿದ್ದಾರೆ, ವಿಶ್ವಸಂಸ್ಥೆಯಲ್ಲಿ ಭಾರತದ ಒಂದು ಪ್ರ-, ಒಂದು ಪರಂಪರೆಯನ್ನು, ಭಾರತದ ಒಂದು ಪ್ರಾಚೀನ ಒಂದು, ಆ, ವೈ ಗತ ವೈಭವವನ್ನು ಇಡೀ ದೇಶಕ್ಕೆ, ಇಡೀ ಪ-, ಪ್ರಪಂಚಕ್ಕೆ ತೋರಿಸಿಕೊಟ್ಟಂತ ಮಹಾನ್ ವ್ಯಕ್ತಿ ನರೇಂದ್ರ ಮೋದಿ ಮೋದಿಯವರು. ಇವತ್ತು ಅವರ ಮನಸ್ಸು ಒಂದು, ಒಂದು ವೇಳೆ ಮನಸ್ಸು ಮಾಡದೇ ಇದ್ದರೆ ನಾವು ಯಾರು ಯೋಗ ದಿನವನ್ನು, ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಣೆ ಮಾಡ್ತಕ್ಕಂಥ ಸನ್ನಿವೇಶ ಬರ್ತಾ ಇದ್ದಿಲ್ಲ. ಅದಕ್ಕಾಗಿ ಅಂತ ಮಹಾನ್ ವ್ಯಕ್ತಿಗಳು ಇನ್ನೂ ರಾಷ್ಟ್ರದಲ್ಲಿ ಅಥವಾ ಜಗತ್ತಿನಲ್ಲಿ ಹುಟ್ಟಿದಾಗ ಇಡೀ ಒಂದು ಪ್ರಪಂಚ ಮನುಕುಲವೇ, ಇಡೀ ಪ್ರಪಂಚವೇ ನನ್ನ ಒಂದು ಕುಟುಂಬ ಅಂತಕ್ಕಂಥ ಮನೋಭಾವನೆ ಹೊಂದಿರತಕ್ಕಂಥ ವ್ಯಕ್ತಿಗಳು ಹುಟ್ಟಬೇಕು. ಈ ದೇಶದ ಅಭಿವೃದ್ಧಿಗೆ, ಈ ನಾಡಿನ ಅಭಿವೃದ್ಧಿಗಾಗಿ ಅಂತ ಅಂತ ಮಹಾನ್ ವ್ಯಕ್ತಿಗಳು ಹುಟ್ಟಿದಾಗ ಮಾತ್ರ ದೇಶ ಬದಲಾವಣೆ ಆಗುತ್ತದೆ. ಅದೇ ರೀತಿಯಾಗಿ ಈ ನಾಡು ಬದಲಾವಣೆ ಆಗುತ್ತದೆ. ಆ, ಆ ಬದಲಾವಣೆ ಮಾಡ್ತಕ್ಕಂಥ ಶಕ್ತಿ ಇಂಥ ಯುವಕರಲ್ಲಿ ಅಂತ ಮನೋಭಾವನೆ ಬಂದಾಗ ಮಾತ್ರ ಸಾಧ್ಯ ಆಗುತ್ತ. ಅದಕ್ಕಾಗಿ ಯೋಗ ಕಾರ್ಯಕ್ರಮವನ್ನು ನಾವು ಪ್ರತಿ ವರ್ಷ ಕೇವಲ ಒಂದು ದಿನ ಜ-, ಜೂನ್ ಇಪ್ಪತ್ತೊಂದು ಬಂದ್ರೆ ಮಾಡಿದ್ರೆ ಸಾಲದು, ನಿರಂತರವಾಗಿ ಬೆಳಗಿನ ಜಾವದಲ್ಲಿ ಎಲ್ಲ ಮಕ್ಕಳು ಮಾಡಿದಾಗ ಯುವಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರತಿನಿತ್ಯ ದಿನನಿತ್ಯವಾಗಿ ರೂಢಿಸಿಕೊಂಡಾಗ ಮಾತ್ರ ನಾವು ಆರೋಗ್ಯವಂತರಾಗಿ ಬಾ-, ಬದುಕಕ್ಕೆ ಸಾಧ್ಯ ಆಗತಕ್ಕಂಥ ಮಾತನ್ನು ಹೇಳುತ್ತಾ, ಈ ಸಂದರ್ಭದಲ್ಲಿ ನನಗೆ ಎರಡು ಮಾತನಾಡಲು ಅವಕಾಶ ಕೊಟ್ಟಂತ ವೇದಿಕೆಗೆ ವಂದಿಸಿ ನನ್ನ ಎರಡು.
ಅಂತ ಇವತ್ತು ಉಚಿತವಾಗಿ ನಮ್ಗೆ ಸಿಗ್ತದೆ. ಇವತ್ತು ಬಹಳ ಖುಷಿ ಆದ ಹಳೆ ವಿದ್ಯಾರ್ಥಿಗಳು, ನಮ್ಮ ಆತ್ಮೀಯರೆಲ್ಲರೂ ಬಂದು ಇದನ್ನ ಭಾಗವಹಿಸಿ ಅವರನ್ನು ತಮ್ಮ ದೇಹವನ್ನ ಒಂದು ಇವತ್ತ ಏನು ಖುಷಿಯಾಗಿ ಎನರ್ಜಿಯಾಗಿ ಇಟ್ಕೊಂಡ್ರಲ್ಲ, ಅದು ಮತ್ತೊಂದು ಅವರಿಗೂ ಕೂಡ ನಾನು ಚಪ್ಪಾಳೆ ಮುಖಾಂತರ ಅವರಿಗೆ ಈ ಸಂದರ್ಭದಲ್ಲಿ ಶುಭ ಕೋರ್ತಾ ಇದ್ದೀನಿ. ಈಗ ಹೆಚ್ಚಿನ ಒಂದು ಮಾಹಿತಿಯನ್ನು ನಮ್ಮ ರಾಘವೇಂದ್ರ ಸರ್ ಒಂದೆರಡು ಮಾತನಾಡ್ತಾರೆ, ಮತ್ತೆ ಕೊನೆಯದಾಗಿ ನಮ್ಮ ಶಾಲೆಯ ಮುಖ್ಯರು ಕೂಡ ಮಾತಾಡ್ತಾರೆ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ.
Five, six, seven, eight, nine, ten. Relax. ಈಗ ಇನ್ನೊಂದು ಆಸನ, ತ್ರಿಕೋನ ಆಸನ. ಗಣಿತದಲ್ಲಿ ಬರ್ತಕ್ಕಂಥ ತ್ರಿಕೋನಾಸನ ಇದು ಮಾಡಬಹುದು, ಅಧ್ಯಕ್ಷ ಮಾಡಬಹುದು.